Hi friends, welcome back to my channel. ನಾನು ಲಕ್ಷ್ಮಿ. ನಿನ್ನೆ ವಿಡಿಯೋದಲ್ಲಿ ನಾವು ಮಂತ್ರಾಲಯಕ್ಕೆ ಹೋಗಿದ್ದ ನೋಡಿದ್ರಿ. ಇವತ್ತು ನಾವು ಮಂತ್ರಾಲಯಕ್ಕೆ ಹೋಗಿ ಏನು ಮಾಡಿದ್ವಿ, ಎಲ್ಲರೂ ಮಾಡಿದ್ವಿ, ದರ್ಶನ ಹೆಂಗಾಯಿತು, ರಾಯರು ನಮಗೆ ಎಷ್ಟು ಬೇಗ ದರ್ಶನ ಕೊಟ್ಟರು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದಂಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಾವು ಮಂತ್ರಾಲಯ ರೀಚ್ ಆಗೋಷ್ಟರಲ್ಲಿ ಸುಮಾರು ಐದು ಗಂಟೆ ಆಗಿತ್ತು. ಅದಕ್ಕೋಸ್ಕರ ಎಲ್ಲರೂ ಸುಸ್ತಾಗಿದ್ದರು, ನಿದ್ದೆ ಇರಲಿಲ್ಲ, ಸ್ವಲ್ಪ ಜಾಸ್ತಿನೇ ಸುಸ್ತಾಗಿದ್ದರು. ಅದಕ್ಕೋಸ್ಕರ ಸ್ವಲ್ಪ ಕಾಫಿನ ಕುಡಿದ್ಬಿಟ್ಟು ಆಮೇಲೆ ರೂಮ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಆಮೇಲೆ ಕಾಫಿ ಎಲ್ಲ ಕುಡಿದು, ಕಾಫಿ ಕುಡಿಯೋರು ಕುಡಿದ್ರು, ಟೀ ಕುಡಿಯೋರು ಕುಡಿದ್ರು. ಅದಾದಮೇಲೆ ಟೀ ಎಲ್ಲ ಕುಡ್ದಾದ್ಮೇಲೆ ರೂಮ್ನು ಬುಕ್ ಮಾಡಿದ್ವಿ. ರೂಮ್ ಬುಕ್ ಮಾಡಿ ಆರು ಗಂಟೆಗೆ ಬನ್ನಿ, ರೂಮೆಲ್ಲ ಕ್ಲೀನಾಗಿರುತ್ತೆ ಅಂತ ಹೇಳಿದ್ರು. ನಾವು ಇನ್ನೂ ಒನ್ ಅವರ್ ಇತ್ತಲ್ಲ, ಅದಕ್ಕೋಸ್ಕರ ನಾವು ನದಿ ಹತ್ರ ಹೋಗ್ಬಿಟ್ಟು ಸ್ನಾನ ಮಾಡ್ಕೊಬರೋಣ ಅಂತ ಹೋಗ್ತಾಯಿದ್ದೀವಿ. ಈ ಐದು ಗಂಟೆಗೆ ಎಷ್ಟು ಜನ ಅಂತಂದರೆ ಮೇ ಒಂದಾಗಿರೋದಕ್ಕೂ ರಜಾ ಮೇ ಒಂದು, ಅದಲ್ದೇ ಗುರುರಾಯರ ವಾರ ಅಲ್ವ, ಗುರುವಾರ ತುಂಬಾ ರಶ್ ಇತ್ತು. ಅಲ್ಲಿರೋರು ಹೇಳ್ತಾಯಿದ್ರು ತುಂಬಾ ರಶ್ ಇದೆ, ಈ ಸಲನೇ ನಾವು ಇಷ್ಟು ರಶ್ನ ನೋಡ್ತಾ ಇರೋದು ಅಂತ ಹೇಳ್ಬಿಟ್ಟು. ನಾವು ಅದೆಲ್ಲನೂ ಕೇಳ್ಕೊಂಡಾದ್ಮೇಲೆ ಇವಾಗ ನದಿ ಹತ್ರ ಬಂದ್ವಿ. ನೋಡ್ತಾ ಇರ್ಬೋದು ಎಲ್ಲರೂ ಅಲ್ಲೇ ಮಲಗಿದ್ರು. ತುಂಬಾ ಚೆನ್ನಾಗಿತ್ತು ಅಲ್ಲಿ ವಾತಾವರಣ, ತಂಪಾಗಿ ಗಾಳಿ ಬೀಸ್ತಾಯಿತ್ತು. ನಾವು ಇನ್ನೂ ಒನ್ ಅವರ್ ಇತ್ತಲ್ಲ, ಆಮೇಲೆ ಸ್ನಾನ ಮಾಡೋಣ ಅಂತ ಹೇಳ್ಬಿಟ್ಟು ನಾವು ಅಲ್ಲೇ ಒನ್ ಅವರು ರೆಸ್ಟ್ ಮಾಡಿದ್ವಿ. ಎಲ್ಲರೂ ಅಲ್ಲೇ ಒನ್ ಅವರು ನಿದ್ದೆನೂ ಮಾಡಿದ್ರು. ಒನ್ ಅವರ್ ನಿದ್ದೆ ಮಾಡಿಬಿಟ್ಟು ಎದ್ವಿ. ಬೆಳಕಾಗಿತ್ತಲ್ಲ, ಸ್ನಾನ ಮಾಡೋಣ ಅಂತ ಬಂದು ನೋಡಿದ್ರೆ ನದೀಲಿ ನೀರೇ ಇರಲಿಲ್ಲ, ಫುಲ್ ಗಲೀಜಾಗ್ಬಿಟ್ಟಿತ್ತು. ತುಂಬ ಏನೇನೋ ಪೇಪರು ಅದು ಇದು ಹಾಕಿ ಫುಲ್ ಗಲೀಜು, ನೀರು ಇರಲಿಲ್ಲ. ನಾವು ಸ್ನಾನ ಏನೂ ಮಾಡೋಕ್ಕೋಗಲ್ಲ, ರೂಮಲ್ಲೇ ಮಾಡೋಣ ಅಂತ ಹೇಳ್ಬಿಟ್ಟು ನಮ್ಗೆ ಇಷ್ಟನೂ ಆಗಲಿಲ್ಲ ಅಲ್ಲಿ ಸ್ನಾನ ಮಾಡೋಕ್ಕೋಸ್ಕರ. ಅದಕ್ಕೋಸ್ಕರ ನಾವು ಇಲ್ಲಿ ಬರೀ ಕಾಲು ಕೈಯೆಲ್ಲ ತೊಳ್ಕೊಂಡು, ದೇವ್ರದ್ದು ಅಂದರೆ ನದಿ ನೀರಲ್ವ, ಸ್ವಲ್ಪ ಹಾಗೆ ತಲೆ ಮೇಲೆ ಹೆಚ್ಕೊಂಡು ನಾವು ಹೊರಟ್ವಿ. ಇದರಲ್ಲೇ ಸ್ನಾನ ಮಾಡೋಣ ರೂಮಲ್ಲಿ ಅಂತ ಹೇಳ್ಬಿಟ್ಟು. ನೋಡ್ತಾ ಇರ್ಬೋದು ಅಲ್ಲಿರೋ ಜನಗಳು ಅಲ್ಲೇ ಸ್ವಲ್ಪ ಜನ ಸ್ನಾನ ಮಾಡಿಕೊಂಡು ಅಲ್ಲೇ ಫ್ರೆಶ್ ಆಯ್ತಾಯಿದ್ರು. ನಮ್ಗೆ ಇಷ್ಟ ಆಗಲಿಲ್ಲ, ನಾವು ರೂಮ್ ಬಂದ್ವಿ. ನೋಡ್ತಾ ಇರ್ಬೋದು ಇದೇ ರೂಮು ಮೂರು ಸಾವಿರ ರೂಪಾಯಿಗೆ ನಮಗೆ ಈ ರೂಮ್ ಸಿಕ್ತು. ನೀವು ಹೋಗೋರಾದರೆ ಅಲ್ಲಿ ನೀವು ಫಸ್ಟೇ ಬುಕ್ ಮಾಡಿಕೊಂಡು ಆನ್ಲೈನಲ್ಲಿ ರೂಮ್ನ ಹೋಗಿ, ಇಲ್ಲಾಂದರೆ ರೂಮಲ್ಲಿ ಗುರುವಾರ ಹೋದ್ರಂತೂ ನಿಮಗೆ ರೂಮ್ ಸಿಗೋದೇ ಇಲ್ಲ. ನಮಗೆ ಬಾತ್ರೂಮು ಸ್ವಲ್ಪ ರೂಮ್ ಸ್ವಲ್ಪ ನೀಟಾಗಿರೋದು ಬೇಕಿತ್ತು. ಹುಡುಕಿ ನಮಗೆ ಈ ರೂಮ್ ಸಿಕ್ತು. ಅದು ಹುಡ್ಕಿದ್ದಕ್ಕೆ ಈ ಸುಮಾರಾಗಿರೋ ಒಂದು ಸ್ವಲ್ಪ ಅಗಲಾಗಿತ್ತು, ಆ ರೂಮ್ ಸಿಕ್ತು. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಅದಾದಮೇಲೆ ಒಬ್ಬರಾದಮೇಲೆ ಒಬ್ಬರು ಸ್ನಾನ ಮಾಡಿಕೊಂಡು ಬಂದ್ವಿ. ಒಂದು ಹತ್ತು ಜನ ಎಲ್ಲ ಇದ್ದದ್ದು ನಾವು. ಸ್ನಾನ ಮಾಡೋದಕ್ಕೆ ಸ್ವಲ್ಪ ಲೇಟೇ ಆಯಿತು. ಒಂದು ಹತ್ತು ಗಂಟೆ ಅಷ್ಟರಲ್ಲಿ ರೆಡಿಯಾಗಿ ಎಲ್ಲರದ್ದು ಸ್ನಾನ ಆಗಿ ಫ್ರೆಶ್ ಆಗಿ ಆಮೇಲೆ ನಾವು ನಾವು ತಿಂಡಿ ತಿನ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಹೋಟೆಲ್ಗೆ ಬಂದ್ವಿ. ನಾವು ಮಾಡಿದ್ದ ರೂಮ್ ಕೆಳಗಡೆನೇ ಹೋಟೆಲ್ ಇತ್ತು, ಅಲ್ಲೇ ತಿಂಡಿ ತಿಂತಾಯಿದ್ದೀವಿ. ಇವಾಗ ಹತ್ತು ಗಂಟೆ ಆಗಿತ್ತಲ್ಲ, ತಿಂಡಿ ತಿನ್ಕೊಂಡು ಹೊರಟ್ಬಿಟ್ರೆ ಕ್ಯೂವಲ್ಲಿ ನಿಂತ್ಕೊಂಡು ದರ್ಶನ ಮಾಡೋಕ್ಕೆ ಸರೋಗುತ್ತೆ ಅಂತ ಹೇಳ್ಬಿಟ್ಟು ಇವಾಗ ತಿಂಡಿನ ತಿನ್ನೋಕ್ಕೆ ಅಂತ ಅಂದ್ಬಿಟ್ಟು ಬಂದು ಇಡ್ಲಿ ದೋಸೆ ಎಲ್ಲನೂ ತಿಂದು ಕಾಫಿನೂ ಕುಡಿದ್ವಿ. ಯಾಕಂದರೆ ಅಲ್ಲಿರೋ ಜನಗಳು ನೋಡಿದ್ರೆ ನಮಗೆ ಮೂರು ಗಂಟೆ ಆಗುತ್ತೆ ಸಾಯಂಕಾಲ ಅನಿಸ್ತು. ಅದಕ್ಕೋಸ್ಕರ ತಿಂಡಿ ತಿಂದ್ಬಿಟ್ಟು ಹೋಗೋಣ, ಇಲ್ಲ ಸುಸ್ತಾಗುತ್ತೆ ಅಂತ ಹೇಳ್ಬಿಟ್ಟು ತಿಂಡಿ ಮುಗಿಸ್ಕೊಂಡು ಎಲ್ಲ ಕಾಫಿನೂ ಕುಡ್ಕೊಂಡು ನಾವಿವಾಗ ದರ್ಶನಕ್ಕೆ ಅಂತ ಅಂದ್ಬಿಟ್ಟು ಎಲ್ಲರೂ ಹೊರಡ್ತಾ ಇದ್ದೀವಿ. ದರ್ಶನ ಮಾಡೋಣ ಅಂತ ಹೇಳ್ಬಿಟ್ಟು ಹೋಗೋ ದಾರೀಲಿ, ದರ್ಶನ ಮಾಡೋಕ್ಕೆ ಹೋಗೋ ದಾರೀಲಿ ಈ ಥರ ಎಂಟ್ರೆನ್ಸಲ್ಲಿ ನಾಮನ ಹಾಕ್ತಾಯಿದ್ರು. ನಾಮನೂ ಹಾಕಿಸ್ಕೊಂಡು ನಾವು ಇವಾಗ ದರ್ಶನ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಹೊರಟ್ವಿ. ಅಲ್ಲಿರೋ ಜನ ನೋಡಿಬಿಟ್ಟು ನಮಗೆ ಇವತ್ತು ನಾಲ್ಕು ಗಂಟೆ ಮೂರು ಗಂಟೆ ಆಗ್ಬೋದು ದರ್ಶನ ಅಂತ ಅಂದ್ಕೊಂಡು ನಾವು ಕ್ಯೂನಲ್ಲಿ ನಿಂತ್ಕೊಳ್ಳೋಣ ಅಂತ ನಮ್ಗೆ ಗೊತ್ತಿರಲಿಲ್ಲ ಎಲ್ಲಿ ಕ್ಯೂವಲ್ಲಿ ನಿಂತ್ಕೋಬೇಕು ಅಂತ ಹೇಳ್ಬಿಟ್ಟು. ನಮ್ಗೆ ಇದೇ ಫಸ್ಟ್ ಟೈಮ್ ಬರ್ತಾ ಇರೋದ್ರಿಂದ ನಮಗೇನೂ ಗೊತ್ತಿರಲಿಲ್ಲ, ಎಲ್ಲಿ ರೂಮ್ ಮಾಡಬೇಕು, ಎಲ್ಲಿ ಕ್ಯೂವಲ್ಲಿ ನಿಂತ್ಕೋಬೇಕು, ಯಾವ ಕಡೆ ದೇವಸ್ಥಾನ ಅದೇ ಅಂತಲೂ ಗೊತ್ತಿರಲಿಲ್ಲ. ನನ್ನ ಅಳಿನ ಕಳಿಸಿದ್ವಿ, ನನ್ನ ನಾದಿನಿ ಮಗುನ ಕೇಳ್ಕೊಬಾ ಅಂತ ಹೇಳ್ಬಿಟ್ಟು. ಅಲ್ಲಿ ಪೊಲೀಸ್ನವ್ರನ್ನ ಕೇಳಿದ್ದಾರೆ, ಅವರು ಇದೇ ಕ್ಯೂ ಅಂತ ಹೇಳಿದ್ದಾರೆ. ಅದು ನೋಡಿದ್ರೆ ಸಾವಿರ ರೂಪಾಯಿ ಕ್ಯೂ, ಅದು ಸ್ಪೆಷಲ್ ಕ್ಯೂವು. ನಾವು ಜನರಲ್ ಕ್ಯೂ ಅಂದ್ಬಿಟ್ಟು ಬಿಟ್ರಲ್ಲ, ಹೋದ್ವಿ. ಆ ರಾಯರು ನಮ್ಮನ್ನ ಎಷ್ಟು ಚೆನ್ನಾಗಿ ದರ್ಶನ ಮಾಡಿ ಒನ್ ಅವರಲ್ಲಿ ದರ್ಶನ ಮಾಡಿ ಕಳಿಸಿದ್ರು ಅಂದರೆ ಅಷ್ಟೇ ಪವಾಡ ಅಂತಲೇ ಹೇಳ್ಬೋದು. ನಾವು ನಂಬಿಕೆ ಇಟ್ಟು ಭಕ್ತಿಯಿಂದ ಹೋಗಿದ್ದಕ್ಕೆ ಒಂದು ಏಳು ಅವರು ಜರ್ನಿ ಇತ್ತು. ತುಂಬಾ ಸುಸ್ತಾಗಿ ಮಕ್ಕಳು ದೊಡ್ಡವರೆಲ್ಲ ಸುಸ್ತಾಗಿ ಹೋಗೋದಕ್ಕೆ ನಮಗೆ ಸಾರ್ಥಕ ಅನಿಸ್ತು. ಅಷ್ಟು ಚೆನ್ನಾಗಿ ದೇವ್ರನ್ನ ದರ್ಶನ ಮಾಡಿದ್ವಿ, ಅಷ್ಟು ಬೇಗ ದರ್ಶನನ ಮಾಡಿಸಿದ್ರು. ನಾವು ತುಂಬಾ ಖುಷಿಯಾಯಿತು. ದರ್ಶನ ಮಾಡಿಕೊಂಡು ಒನ್ ಅವರ್ ಅಷ್ಟರಲ್ಲಿ ನಾವು ಹೊರಗಡೆ ಬಂದ್ವಿ. ನೋಡ್ತಾ ಇರ್ಬೋದು ಈ ಥರ ಅಲಂಕಾರ ಮಾಡಿದರು. ಈ ಥರ ಸ್ಕ್ರೀನಲ್ಲಿ ಒಳಗಡೆ ವೀಡಿಯೋ ಮಾಡೋಂಗಿರಲಿಲ್ಲ. ಈ ಥರ ಸ್ಕ್ರೀನಲ್ಲಿ ಅಲ್ಲಿ ಅಭಿಷೇಕ ಅಲಂಕಾರ ಮಾಡ್ತಿರೋದೆಲ್ಲನೂ ಹಾಕ್ತಾಯಿದ್ರು. ಅದನ್ನು ಈ ಒಂದು ವೀಡಿಯೋನ ಮಾಡ್ಕೊಂಡ್ವಿ. ನಮಗಂತೂ ಭಾರಿ ಖುಷಿಯಾಯಿತು. ಫಸ್ಟ್ ಟೈಮ್ ಹೋಗಿದ್ಕೂ ನಮಗಂತೂ ಭಾರಿನೇ ಖುಷಿಯಾಯಿತು. ಅಷ್ಟೇ ಚೆನ್ನಾಗಿ ದರ್ಶನನ ಮಾಡಿದ್ರು, ಕೊಟ್ಟರು ನಮಗೆ. ಪವಾಡನೇ ಅಂತಲೇ ಹೇಳ್ಬೋದು ರಾಯರದು. ಅಷ್ಟು ಕಷ್ಟಪಟ್ಟು ಏನೂ ಗೊತ್ತಿಲ್ಲದೇ ಹೋಗಿದ್ದಕ್ಕೆ ನಮಗೆ ಭಾರಿ ದಯೆ ತೋರಿ ಆ ರಾಯರು ನಮಗೆ ದರ್ಶನನ ಕೊಟ್ಟರು. ನನಗಂತೂ ಭಾರಿ ಖುಷಿಯಾಯಿತು. ಅಲ್ಲಿರೋ ನಾವು ಹೋಗಿದ್ವಲ್ಲ ಹತ್ತು ಜನಕ್ಕೂ ಭಾರಿ ಖುಷಿಯಾಯಿತು. ಅದಾದಮೇಲೆ ಇಲ್ಲಿ ಮಂಚಮ್ಮ ದೇವಸ್ಥಾನಕ್ಕೆ ಬಂದ್ವಿ. ಈ ಮಂಚಮ್ಮ ದೇವಸ್ಥಾನ ರಾಯರಿಗೆ ಜಾಗ ಕೊಟ್ಟಿದ್ದು ಅಮ್ಮ ಅಂತೆ ಅವರು, ಸ್ಥಳ ಕೊಟ್ಟಿದ್ದ ಅಮ್ಮ ಅಂತೆ ಅವರು. ಅಲ್ಲೂ ದರ್ಶನನ ಮಾಡಿಕೊಂಡು ನಾವು ಆಗ್ತಾನೆ ತಿಂಡಿನ ತಿಂದಿದ್ವಿ. ಮೂರು ಗಂಟೆಗೆ ದರ್ಶನ ಆಗುತ್ತೆ ಅಂತ ಹೇಳ್ಬಿಟ್ಟು ಪ್ರಸಾದ ಇದೆ ಅಂತ ಹೇಳಿದ್ರು. ದೇವ್ರ ಪ್ರಸಾದ ಅಲ್ವಾ, ತಿಂದೇ ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು ಪ್ರಸಾದನೂ ಹಾಕಿಸ್ಕೊಂಡು ತಿಂದ್ವಿ. ತುಂಬಾ ಚೆನ್ನಾಗಿತ್ತು ಪ್ರಸಾದ. ಪಾಯಸ ಮತ್ತು ಮೊಸರನ್ನ, ಅನ್ನ ಸಾಂಬಾರು ಎಲ್ಲ ಇತ್ತು. ನಾವು ಅನ್ನ ಸಾಂಬಾರು ಹಾಕಿಸ್ಕೊಂಡು ಆಗ ಊಟ ಮಾಡಿದ್ವಲ್ಲ, ಸ್ವಲ್ಪನೇ ಹಾಕಿಸ್ಕೊಂಡು ಆಮೇಲೆ ನಾನು ಮೊಸರನ್ನನೂ ಹಾಕಿಸ್ಕೊಂಡು ಊಟನ ಮುಗಿಸ್ಕೊಂಡ್ವಿ. ಪ್ರಸಾದ ಎಲ್ಲನೂ ತಿನ್ಕೊಂಡು ನಾವಿವಾಗ ಇಲ್ಲಿ ಆಟೋನ ವಿಚಾರಿಸಿದ್ವಿ. ಯಾಕಂತಂದರೆ ಇಲ್ಲಿಗೆ ಬಂದವರು ಪಂಚಮುಖಿ ಆಂಜನೇಯಂಗೆ ಹೋಗಬೇಕು, ಹೋಗ್ತಾರೆ. ನಮಗೆ ಗೊತ್ತಿರಲಿಲ್ಲ. ಇಲ್ಲಿ ನಮ್ಮಪ್ಪ ಹೇಳಿದ್ರು ಅಲ್ಲಿಗೆ ಹೋಗಿದ್ದು ಬರಲೇಬೇಕು ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ಒಂದು ಆಟೋನ ವಿಚಾರಿಸ್ಬಿಟ್ಟು ಇವಾಗ ಅವ್ರು ಹೇಳಿದ್ರು ನಾವು ಮೂರು ದೇವ್ರನ್ನ ತೋರಿಸ್ತೀವಿ ಬನ್ನಿ ಅಂತ ಹೇಳಿದ್ರು. ನಾವು ಅಲ್ಲಿ ದುಡ್ಡೆಲ್ಲ ಮಾತಾಡಿಕೊಂಡು ಎಷ್ಟು ಏನು ಅಂತ ಹೇಳ್ಬಿಟ್ಟು ಹೊರಟ್ವಿ. ಅಲ್ಲಿ ಪ್ರಸಾದ ಎಲ್ಲ ತಿನ್ಕೊಂಡು ಇಲ್ಲಿ ಮೊದಲನೇ ಸ್ಥಳನ ತೋರಿಸ್ತಾ ಇದ್ದಾರೆ.
ನಾವು ಪಂಚಮುಖಿ ಆಂಜನೇಯನ ಕೇಳಿದ್ವಿ. ಇಲ್ಲಿ ದೊಡ್ಡ ಆಂಜನೇಯ ಅಂತ ಅಂದ್ಬಿಟ್ಟು ಇಲ್ಲಿ ಫಸ್ಟು ಈ ಆಂಜನೇಯನ ತೋರಿಸಿದ್ರು. ಅಲ್ಲೂ ನಮಸ್ಕಾರ ಹಾಕ್ಕೊಂಡು ಈಗ ಪಂಚಮುಖಿ ಆಂಜನೇಯಂಗೆ ಬಂದ್ವಿ. ನೋಡ್ತಾ ಇದ್ದೀರಲ್ಲ, ಇದೇ ಪಂಚಮುಖಿ ಆಂಜನೇಯನ ದೇವಸ್ಥಾನ. ಇದು ಆಂಜನೇಯ ಹಾಕ್ತಿದ್ದಂಥ ಚಪ್ಪಲ್ ಅಂತ, ಇದು ಸ್ಲಿಪ್ಪರ್ ಅಂತ. ಇದು ನೋಡ್ತಾ ಇದ್ದೀರಲ್ಲ, ಇದನ್ನ ಮಡಗಿ ಅಲ್ಲಿ ಪೂಜೆನ ಮಾಡ್ತಾರೆ ಪಂಚಮುಖಿ ಆಂಜನೇಯನ ದೇವಸ್ಥಾನದಲ್ಲಿ. ಅಲ್ಲೂ ನಮಸ್ಕಾರ ಹಾಕ್ಕೊಂಡು ಅಲ್ಲೊಂದು ಫೋಟೋನ ತಗೊಂಡ್ವಿ, ನಿಮಗೆ ತೋರ್ಸೋಣ ಅಂತ ಹೇಳ್ಬಿಟ್ಟು. ಇವಾಗ ತೋರಿಸ್ತೀನಿ ನೋಡಿ, ಇಲ್ಲೇ ಪಂಚಮುಖಿ ಆಂಜನೇಯಗೆ ಹೋಗ್ಬೇಕಾಗಿರೋದು. ಅಲ್ಲಿ ಮೆಟ್ಲು ಕಾಣಿಸ್ತೈತಲ್ಲ ಅಲ್ಲೇ. ಅಲ್ಲೂ ತುಂಬ ರಶ್ ಇತ್ತು. ಅಲ್ಗೂ ಕ್ಯೂಗೆ ನಿಂತ್ಕೊಳ್ಳೋಣ ಅಂತ ಹೋದ್ವಿ. ಅಲ್ಲೂ ಕ್ಯೂವಲ್ಲಿ ನಿಂತ್ಕೊಂಡು ತುಂಬಾ ಚೆನ್ನಾಗಿ ದರ್ಶನ ಆಯಿತು ಪಂಚಮುಖಿ ಆಂಜನೇಯ ದೇವಸ್ಥಾನ. ನೀವು ಹೋದಾಗ ಇಲ್ಲಿ ಹೋಗ್ಬಿಟ್ಟು ಆ ಪಂಚಮುಖಿ ಆಂಜನೇಯನ ನೋಡಿಕೊಂಡು ಹೋಗಿ, ತುಂಬಾ ಒಳ್ಳೆಯದಂತೆ. ರಾಯರಿಗೆ ಬಂದವರು ಇಲ್ಲಿ ಎಲ್ಲರೂ ಹೋದೇ ಹೋಗ್ತಾರೆ. ಅದಾದಮೇಲೆ ದೇವಸ್ಥಾನ ಹಿಂದೆಗಡೆ ಇಲ್ಲಿ ಪುಷ್ಪಕ ವಿಮಾನದ್ದು ಒಂದು ವಿಮಾನ ಅಂತ ಅಂದ್ಬಿಟ್ಟು ಹಾಕಿದ್ರು ಬಂಡೆದು. ನೋಡ್ತಾ ಇರ್ಬೋದು, ನಮಗೆ ಅದೆಲ್ಲ ಸುಳ್ಳು ಅಂದ್ಕೊಂಡ್ವಿ. ಈ ಸೈಡಿಂದ ನೋಡಿದ್ವಿ, ಪ ಅವಾಗಿನ ಕಾಲದಲ್ಲಿ ಯಾವ ರೀತಿ ಮಾಡಿದ್ದಾರೆ ಅಂತ ನೋಡ್ತಾ ಇರ್ಬೋದು. ಇದು ಪುಷ್ಪಕ ವಿಮಾನ ಅಂತೆ. ಇದು ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಅದು ಪುಷ್ಪಕ ವಿಮಾನ ಅಂತ ಆದಮೇಲೆ ಇದು ಆಂಜನೇಯಂದು ದಿಂಬು ಹಾಸಿಗೆ ಅಂತಂತೆ ಹೇಳಿದ್ರು ನಮಗೆ. ಅಲ್ಲಿ ಬೋರ್ಡು ಹಾಕಿದ್ರು, ಇದು ಆಂಜನೇಯ ಮಂಗ್ತಿದ್ದು ಹಾಸಿಗೆ ಅಂತ, ಇದು ಹಾಸಿಗೆ ದಿಂಬಂತೆ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಹಾಕಿದ್ದಾರೆ. ಅದನ್ನು ನೋಡಿಕೊಂಡು ಈ ಥರ ಎಲ್ಲ ಇತ್ತಾ ಆಗಿನ ಕಾಲದಲ್ಲಿ ಅಂತ ಅಂದ್ಕೊಂಡು ನಾವು ಅಲ್ಲೇ ಲಕ್ಷ್ಮಮ್ಮಂದು ದೇವಸ್ಥಾನ ಇದೆ ಪಂಚಮುಖಿ ಆಂಜನೇಯನ ದೇವಸ್ಥಾನದ ಹತ್ರ, ಅಲ್ಲಿ ಹೋಗಿ ನೋಡಿ ಒಳ್ಳೆಯದು ಅಂತ ಹೇಳಿದ್ರು. ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇದು ಬಂಡೆಯಲ್ಲಿ ಒಳಗಡೆ ಇರುವಂಥದ್ದು ಈ ಲಕ್ಷ್ಮಮ್ಮ. ನೀವು ಹೋಗೋರು ರಾಯರಿಗೆ ಹೋದಾಗ ಇಲ್ಲೂ ಒಂದು ಸಲ ವಿಸಿಟ್ ಕೊಡಿ, ಚೆನ್ನಾಗಿದೆ ದೇವರು ಲಕ್ಷ್ಮಮ್ಮ. ಇಲ್ಲಿ ರಾಯರು ಮಂತ್ರಾಲಯಕ್ಕೆ ಹೋಗಿ ಅಲ್ಲಿ ಇದಾಗೋಕ್ಕೂ ಮುಂಚೆ ಇಲ್ಲಿಗೆ ಬಂದು ಲಕ್ಷ್ಮಮ್ಮನ ಮುಂದೆ ತಪಸ್ಸು ಮಾಡಿದ್ರಂತೆ. ಆ ಜಾಗ ಇದು. ಇದೇ ಲಕ್ಷ್ಮಮ್ಮ, ತುಂಬಾ ಚೆನ್ನಾಗಿದೆ. ಅಲ್ಲೂ ನಮಸ್ಕಾರ ಹಾಕ್ಕೊಂಡು ನಾವು ದೇವ್ರಿಗೆಲ್ಲ ನೀಟಾಗಿ ನಮಸ್ಕಾರ ಹಾಕ್ಕೊಂಡ್ವಿ. ನಮಸ್ಕಾರ ಎಲ್ಲ ಹಾಕ್ಕೊಂಡಾದಮೇಲೆ ನಾವು ಅಲ್ಲಿಂದ ಹೊರಟ್ವಿ. ಹೊರಟು ರೂಮಿಗೆ ಬಂದ್ವಿ. ನಾವು ನಾವು ರಾಯರ ಪಾದಕ್ಕೆ ಹತ್ರ ಹೋಗಬೇಕಿತ್ತು, ಆದರೆ ಹೋಗೋಕ್ಕಾಗಲಿಲ್ಲ. ನಾವು ಹೋಗಿ ರೂಮಲ್ಲಿ ಒನ್ ಅವರ್ ರೆಸ್ಟ್ ಮಾಡಿ ಆಮೇಲೆ ಟ್ರೈನ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಒಂದು ಏಳು ಗಂಟೆ ಆಗಿತ್ತು ನೈಟು. ಒಂದು ಏಳು ಗಂಟೆ ಆಗಿತ್ತಲ್ಲ, ಟ್ರೈನ್ಗೆ ಹೋಗೋಕ್ಕೂ ಮುಂಚೆ ನೈಟ್ ಊಟ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಹೋಟ್ಲಿಗೆ ಬಂದು ಎಲ್ಲರೂ ಊಟನ ಮಾಡ್ತಾಯಿದ್ದೀವಿ. ಯಾಕಂತಂದರೆ ಟ್ರೈನಲ್ಲಿ ಊಟ ಮಾಡೋಕ್ಕಾಗಲ್ವಲ್ಲ, ಫುಲ್ ರಶ್ ಇರುತ್ತೆ, ಏನೂ ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ಇಲ್ಲಿ ಅವ್ರಿಗೇನೇನು ಬೇಕು ಇಡ್ಲಿ ವಡೆ, ಒಬ್ಬೊಬ್ಬರು ನೂಡಲ್ಸ್ ತೊಗೊಂಡ್ರು, ಒಬ್ಬರು ಗೋಬಿ ತೊಗೊಂಡ್ರು, ಒಬ್ಬೊಬ್ಬರು ಪರೋಟ ತೊಗೊಂಡ್ರು. ಎಲ್ಲರೂ ಅವ್ರಿಗೇನೇನು ಬೇಕು ಅದೆಲ್ಲನೂ ತಗೊಂಡು ತಿಂದ್ವಿ. ಊಟ ಎಲ್ಲ ಮುಗಿಸ್ಕೊಂಡಿದ್ದು ಆದಮೇಲೆ ಇವಾಗ ನಾವು ಹೊರಡ್ತಾ ಇದ್ದೀವಿ. ಸುಮಾರು ಏಳುವರೆಗೆ ಇದೆ ಅಂತ ಹೇಳಿದ್ರು ನೈಟ್ ಟ್ರೈನು. ಅದು ಬಂದಿದ್ದು ಎಂಟೂವರೆಗೆ ಬರುತ್ತೆ ಅಂತ ಹೇಳಿದ್ರು. ನಾವು ಎಂಟೂವರೆ ಟ್ರೈನ್ಗೆ ಹತ್ತಲಿಲ್ಲ, ಯಾಕಂತಂದರೆ ಅದು ಫುಲ್ಲು ರಶ್ ಇತ್ತು. ಅದಕ್ಕೋಸ್ಕರ ಒಂಬತ್ತುವರೆ ಟ್ರೈನ್ಗೆ ಹತ್ತೋಣ ಅಂತಂದ್ಬಿಟ್ಟು ಈಗ ಹೊರಡ್ತಾ ಇದ್ದೀವಿ. ನನಗಂತೂ ತುಂಬಾ ಬೇಜಾರಾಯ್ತಾಯಿತ್ತು ಮಂತ್ರಾಲಯನ ಬಿಟ್ಬಿಟ್ಟು ಹೋಗೋಕ್ಕೆ. ಇಲ್ಲಿ ಹೋಗೋ ದಾರೀಲಿ ಬಜ್ಜಿನ ಹಾಕ್ತಾಯಿದ್ರು. ಈ ಬಜ್ಜಿ ಬಂದು ಸ್ಪೆಷಲ್ ಬಜ್ಜಿ, ಯಾಕಂತಂದರೆ ಅದು ಬದನೆಕಾಯಲ್ಲಿ ಮಾಡಿರುವಂತಹ ಬಜ್ಜಿ, ಅದು ಅಲ್ಲಿ ಫೇಮಸ್ಸು. ನೀವು ಒಂದು ಸಲ ಹೋದರೆ ಅಲ್ಲಿ ತಿಂದ್ಬಿಟ್ಟು ಬಂದು, ನಾವು ತಿನ್ನೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ನಿಮ್ಗೆ ಹೇಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ರಾಯರದು ಮೂರ್ತಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮತ್ತೆ ಇನ್ನೊಂದು ಸಲ ಹೊರಡ್ಬೇಕಾದ್ರೆ ರಾಯರಿಗೆ ಅಲ್ಲಿಂದನೇ ನಮಸ್ಕಾರ ಹಾಕ್ಕೊಂಡು ಹೊರಟ್ವಿ. ಸುಮಾರು ಹತ್ತು ಒಂಬತ್ತುವರೆಗೆ ನಾವು ಟ್ರೈನ್ ಹತ್ತಿದ್ದಕ್ಕೆ ಬೆಳಗ್ಗೆ ಆರೂವರೆಗೆ ಬಂದು ಟ್ರೈನ್ ಇಳಿದು ಅಲ್ಲಿಂದ ಬಸ್ ಹತ್ವಿ, ಮನೆಗೆ ಬಂದ್ವಿ. ಎಂಟೂವರೆ ಆಗಿತ್ತು. ನೋಡ್ತಾ ಇರ್ಬೋದು ಮಳೆಯೆಲ್ಲ ಬಂದು ಮನೆ ಮುಂದೆಲ್ಲ ಸ್ವಲ್ಪ ಗಲೀಜಾಗಿತ್ತು. ಗಲೀಜಾಗಿದ್ದರೆ ಹೋಗಲಿ ಅಂತ ಅಂದ್ಬಿಟ್ಟು ಒಳಗಡೆ ಬಂದರೆ ಗೇಟ್ ತೆಗೆದು ನೋಡ್ತಾ ಇದ್ರಲ್ಲ, ಲವ್ ಬರ್ಡ್ಸ್ ಎಲ್ಲ ಬಿದ್ದು ಒಂದು ಎರಡಿತ್ತು ಲವ್ ಬರ್ಡ್ಸು, ಒಂದು ಸತ್ತೇ ಹೋಗ್ಬಿಟ್ಟಿದೆ. ಯಾಕಂದರೆ ಬೆಕ್ಕು ಬಂದು ಅದನ್ನು ಬೀಳಿಸಿ ತಿನ್ಕೊಂಡು ಹೊಂಟೋಗ್ಬಿಟ್ಟಿದೆ. ಇನ್ನೊಂದಕ್ಕೆ ಗಾಯ ಆಗಿ ಅದನ್ನು ಸ್ವಲ್ಪ ಹೊತ್ತಾದಮೇಲೆ ಸತ್ತೋಗ್ಬಿಡ್ತು. ನಮಗಂತೂ ತುಂಬಾ ಬೇಜಾರಾಯಿತು. ನಮ್ಮ ಯಜಮಾನ್ರು ತುಂಬ ಇಷ್ಟಪಟ್ಟು ತಂದಿದ್ರು ಅದನ್ನು. ಈ ಥರ ಆಯ್ತಲ್ಲ ಅಂತ ನಮಗಂತೂ ತುಂಬಾ ಬೇಜಾರಾಯಿತು. ಆದಮೇಲೆ ನಾನು ಅವತ್ತೆಲ್ಲ ವೀಡಿಯೋನೇ ಮಾಡಲಿಲ್ಲ, ಯಾಕಂದರೆ ತುಂಬ ಸುಸ್ತಾಗಿತ್ತು. ಅದಕ್ಕೋಸ್ಕರ ವೀಡಿಯೋನೂ ಮಾಡಲಿಲ್ಲ, ರೆಸ್ಟ್ ಮಾಡಿದ್ವಿ. ನೋಡಿದ್ರಲ್ಲ ಇವತ್ತಿನ ವೀಡಿಯೋ ಇದಾಗಿತ್ತು. ಈ ವಿಡಿಯೋ ಏನಾದ್ರು ಸ್ವಲ್ಪನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Bye.